ಕನ್ನಡ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಫೋನ್ ರೆಕಾರ್ಡ್ ಅಂತಾನೆ ಅನ್ಬೋದು. ನಿಮಗೆ ಗೊತ್ತಿರಬಹುದು, ಲಾಯರ್ ಜಗದೀಶ್ ಹಾಗೂ ಪ್ರಥಮ್ ನಡುವೆ ನಡೆದಿರುವಂತಹ ಒಂದು ಕಾಲ್ ರೆಕಾರ್ಡ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಬುಲೆಟ್ ರಕ್ಷಕ್ ಬುಲೆಟ್ ಅವರು ಕೂಡ ಅದರಲ್ಲಿ ಇದ್ರು ಅಂತಾನೂ ಕೂಡ ಹೇಳಲಾಗ್ತಿದೆ. ಆದ್ರೆ ಇವತ್ತು ಇಷ್ಟು ದಿನಗಳ ಕಾಲ ನಡೆದು ಮೂರ್ನಾಲ್ಕು ದಿನ ಆದ್ರೂ ಕೂಡ ನಾಯಿಯಂತೆ ಮನೆಯಲ್ಲಿ ಹೂತುಕೊಂಡಿದ್ದಂತಹ ಪ್ರಥಮ್ ಅವರು ಇವತ್ತು ಆಚೆ ಬಂದಿದ್ದಾರೆ. ತನ್ನ ಪ್ರಾಣದ ಭಯ ಇದ್ದಂತಹ ಪ್ರಥಮ್ ಅವರು ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಡ್ಬೇಕಿತ್ತು ಹಾಗೂ ಅವರ ಮೇಲೆ ಯಾರು ಅಟ್ಯಾಕ್ ಮಾಡಿದ್ರು ಅವರನ್ನ ಜೈಲಿಗೆ ಹಾಕ್ಸುವಂತ ಕೆಲಸವನ್ನ ಮಾಡಿಸ್ಬೇಕಿತ್ತು. ಬಟ್ ಅದನ್ನ ಮಾಡಿಸದೇ ಇರುವಂತ ಪ್ರಥಮ್ ಇನ್ಯಾರೋ ಒಬ್ಬ ಬಂದು ಇವನಿಗೆ ಕಾವು ಕೊಟ್ಟ ಮೇಲೆ ಇವನು ಹೊರಗಡೆ ಬಂದು ಈಗ ಕ್ಯಾಮ್ರಾಗಳನ್ನ ಹಾಗೂ ಮೈಕ್ಗಳನ್ನ ಕಂಡ ಕೂಡಲೇ ಬಾಯಿಗೆ ಬಂದಂತೆ ಮಾತಾಡ್ತಿದ್ದಾನೆ. ಅದೇ ಅಲ್ಲದೆ ಇನ್ನೇನು ಅವರಲ್ಲಿ ಇರುವಂತಹ ಆಂಕರ್ಗಳು ಕ್ವಶನ್ ಕೇಳೋಕ್ಕೂ ಮುಂಚೆನೆ ಹಲವಾರು ಉತ್ತರಗಳನ್ನ ಕೊಟ್ಕೋತಾ ತನ್ನ ಡೈ ದೈನಂದಿನ ವ್ಯವಹಾರಗಳಂತೆ ಮುಂದೆ ಮುಂದೆ ಮಾತನಾಡೋದು, ಅವಸರ ಅವಸರವಾಗಿ ಮಾತನಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ನಿನ್ನೆ ಪ್ರಥಮ್ ಅವರಿಗೆ ಅವಾಜ್ ಹಾಕಿದಾಗಿರ್ಬೋದು ಅಥವಾ ಪ್ರಾಣ ಅಪಾಯಕ್ಕೆ ಬಂದಿದ್ದಂತವರಾಗಿರ್ಬೋದು, ಯಾರೋ ಪುಡಿ ರೌಡಿಗಳಾಗಿರ್ಬೋದು, ಅವರು ಒಂದು ನಟನ ಹೆಸರನ್ನ ಹೇಳ್ತಾರೆ ಅಂತ ಹೇಳಿದ್ರೆ ಇವತ್ತು ಪ್ರಥಮ್ ಅವರು ಅವರ ವಿರುದ್ಧ ಕಂಪ್ಲೇಂಟ್ ಕೊಡಬಿಟ್ಟು ಆ ನಟನನ್ನೇ ಹಿಡ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಪ್ರಥಮ್ ಅವರಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ, ದರ್ಶನ್ ಅನ್ನೋರು ಒಂದು ದೊಡ್ಡ ನಟ. ಈ ಹಿಂದೆ ನೀವು ದರ್ಶನ್ಗೆ ಬಾಸ್ ಅನ್ಕೊಂಡು ಓಡಾಡಿದ್ದು ಹಲವಾರು ವಿಡಿಯೋಗಳಿದೆ. ಇವತ್ತು ನೀನೇನೋ ಮೂರ್ನಾಲ್ಕು ಸಿನಿಮಾ ಮಾಡಿದ ಕೂಡಲೇ ದೊಡ್ಡ ಹೀರೋ ತರ ಪೋಸ್ ಕೊಡೋದ್ಕಿಂತ ನಿನಗೆ ಏನ್ ಯೋಗ್ಯತೆ ಇದೆಯೋ ಅದಕ್ಕೆ ಬಾಳೋದನ್ನ ಕಲಿಬೇಕು. ಸೊ ದರ್ಶನ್ ಅವರು ಎಷ್ಟೇನೋ ಕೂಟ ಹಾಕ್ತಾರೆ, ಅದರ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಮತ್ತೆ ಏನಂತ ಹೇಳಿದ್ರೆ, ಇಷ್ಟು ದಿನಗಳ ಕಾಲ ನೀನು ಬೆಳಿಲಿಕ್ಕೆ ಕಾರಣ ಕೂಡ ಕನ್ನಡ ಇಂಡಸ್ಟ್ರಿಲಿರುವಂತಹ ನಟರು, ಅವರ ಬಗ್ಗೆನೂ ನೀನು ಹಲವಾರು ಕಡೆ ಮಾತಾಡ್ಕೊಂಡಿದ್ದೀರಾ. ನಿಮಗೆ ಮುನ್ನೂರು ಜನ ಇದ್ರೆ ನಮಗೆ ನೂರ ಐವತ್ತು ಜನ ಇದ್ದಾರೆ, ನಿಮ್ಮ ಸಿನಿಮಾದ ವಿರುದ್ಧನೇ ಬರ್ತೀನಿ ಅಂತ ಹೇಳಿ ಬರ್ತೀನಿ ಅಂತ ಹೇಳ್ಕೊಂಡಿರೋದೇ ನೀನು. ಅದನ್ನ ಹೊರತು ದರ್ಶನ್ ಅವರು ನಿನ್ನ ಬಗ್ಗೆ ಇವತ್ತಿನವರೆಗೂ ಕೂಡ ಯಾವುದೇ ರೀತಿಯಾದ ಕಮೆಂಟ್ ಮಾಡಿಲ್ಲ. ಬಟ್ ನೀನು ಇವತ್ತು ಮಾತನಾಡಿರುವಂತಹ ಎಲ್ಲಾ ವಿಡಿಯೋಗಳಲ್ಲೂ ನಾನು ನೋಡಿದ್ದೀನಿ, ದರ್ಶನ್ ಅವರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ಯಾ. ದರ್ಶನ್ ಅವರ ವಿರುದ್ಧ ಬಂದು ಗೆಲ್ಲು ಸೋಲು ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಯಾರೋ ಒಬ್ಬ ಬಂದ್ಬಿಟ್ಟು ನಿನಗೆ ಪ್ರಾಣಾಪಾಯ ಮಾಡ್ತಾನೆ ಅಂತ ಹೇಳಿ ಅವರು ದರ್ಶನ್ ಅವರ ಹೆಸರು ಹೇಳಿದ್ರು ಅಂತ ಹೇಳಿ ದರ್ಶನ್ ಯೋಗ್ಯತೆ ಬಗ್ಗೆ ಮಾತಾಡೋದು, ಅವರ ಜೊತೆ ಇರೋರ ಬಗ್ಗೆ ಮಾತನಾಡೋದು, ಹಾಗೆ ಅವರ ಮನೆ ನಾಯಿಗಳಿಗೆ ಅವರ ಸ್ನೇಹಿತರನ್ನ ಹೋಲಿಸೋದು ಅತ್ಯಂತ ಕೆಟ್ಟವಾದಂತಹ ಒಂದು ಘಟನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿನಗೆ ನಿನ್ನ ಪ್ರಾಣದ ಭಯವಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿಬಿಟ್ಟು ಕಂಪ್ಲೇಂಟ್ ಅನ್ನ ಕೊಡು. ಅದನ್ನ ಬಿಟ್ಟು ತನ್ನ ಒಂದು ಏನು ಸಿನಿಮಾದ ಪ್ರಮೋಷನ್ಗಳಿಗಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರನ್ನ ಬಳಸ್ಕೋಬೇಡ, ದರ್ಶನ್ ಅವರ ಹೆಸರನ್ನ ಬಳಸ್ಕೋಬೇಡ. ಈಗಾಗಲೇ ದರ್ಶನ್ ಅವರು ಸಿಕ್ಕಾಪಟ್ಟೆ ನೊಂದಿರುವಂತಹ ವ್ಯಕ್ತಿ, ಅವರು ನಿನ್ನ ಬಗ್ಗೆ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ನಿನಗೇನಾದ್ರೂ ಪ್ರಾಣಾಪಾಯ ಇದ್ರೆ ಯಾರ್ದಾರು ಹೆಸರು ಹೇಳ್ಕೊಳ್ರಿ, ದರ್ಶನ್ ಅವರ ಹೆಸರು ಹೇಳಿದ್ರು ಕೂಡ ಅದನ್ನ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ನಿನ್ನದೇನೈತೆ ನ್ಯಾಯಯುತವಾಗಿ ಅದನ್ನ ನೀನು ಪಡೆದುಕೋಬೇಕು. ಅದನ್ನು ಬಿಟ್ಟು ಒಬ್ಬ ವ್ಯಕ್ತಿಯನ್ನ ಅವರ ಹೆಸರನ್ನ ಬಳಸು ಪದೇ ಪದೇ ಅವರನ್ನ ಗಾಯ ಮಾಡುವಂತ ಕೆಲಸವನ್ನ ಮಾಡ್ತಿದ್ಯಾ. ಇದು ತೀರಾ ನಿನಗೆ ಮುಂದೆ ಜೀವನದಲ್ಲಿ ಸಿಕ್ಕಾಪಟ್ಟೆ ತೊಂದರೆಗಳನ್ನ ತಂದು ಕೊಡಬಹುದು. ಯಾಕಂತ ಹೇಳಿದ್ರೆ ಸಿನಿಮಾ ರಂಗದಲ್ಲಿ ಇರುವಂತಹ ವ್ಯಕ್ತಿಯ ಬಗ್ಗೆ ಅವಹೇಳನವಾಗಿ ಮಾತಾಡೋದು, ಅವರ ಅಭಿಮಾನಿಗಳಿಗೆ ಬೇಸರವನ್ನು ಉಂಟು ಮಾಡುವಂತದ್ದು ಸಿಕ್ಕಾಪಟ್ಟೆ ತೊಂದರೆನ ಕೊಡುತ್ತೆ ನಿನ್ನ ಬಿಸ್ನೆಸ್ಗೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟಪಡ್ತೀನಿ. ಮತ್ತೆ ದರ್ಶನ್ ಅವರ ಬಗ್ಗೆ ಮಾತಾಡ್ಲಿಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡು. ನೀನು ಸ್ವಲ್ಪ ಬುದ್ಧಿವಂತ ಅಂತಾನೂ ಕೂಡ ಅನ್ಕೊಂಡಿದ್ವಿ, ಬಟ್ ನೀನು ಈ ತರ ದೊಡ್ಡ ನನ್ನ ಮಗ ಅಂತ ಹೇಳಿ ನನಗೆ ಗೊತ್ತಿರ್ಲಿಲ್ಲ. ಸ್ವಲ್ಪ ಯೋಚನೆ ಮಾಡು. ನಿನಗೆ ತೊಂದರೆ ಕೊಟ್ಟವರ ವಿರುದ್ಧ ನೀನು ಕಂಪ್ಲೇಂಟ್ ಅನ್ನ ಕೊಟ್ಬಿಟ್ಟು ಅವರನ್ನ ಅರೆಸ್ಟ್ ಅನ್ನ ಮಾಡಿಸ್ಬೇಕಿತ್ತು. ಹಾಗೆ ಇವರು ದೊಡ್ಡ ದೊಡ್ಡ ನಟರ ಹೆಸರನ್ನು ಕೂಡ ಹೇಳ್ತಾರೆ, ಅದನ್ನು ಕೂಡ ವಿಚಾರಿಸಿ ಅಂತಾನು ಹೇಳ್ಬೇಕಿತ್ತು. ಅದನ್ನ ಬಿಟ್ಟು ನೀನು ಹೊರಗಡೆ ಬಂದ್ಬಿಟ್ಟು ನೀನೇ ದರ್ಶನ್ ಅವರ ಇಮೇಜ್ಗೆ ಇನ್ನು ಮಸಿ ಬೆಳೆಯುವಂತ ಕೆಲಸವನ್ನ ಮಾಡ್ತಿದ್ಯಾ. ಇದು ನಿಜಕ್ಕೂ ಕೂಡ ಬೇಸರವಾಗಿರುವಂತ ಸಂಗತಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.